ಅಲೆ ಬುಡಿಯರ್ಗೆ ಮತ್ತೆ ಇತಿಹಾಸ ಸೃಷ್ಟಿಸಿತು ನರಿಂಗಾನ.
ಅಡಿಯಿಂದ ಕೂಡ ಕೋಣಗಳು ಬಂದಿದೆ. ಇವರ ಹತ್ರ ಕೇಳೋಣ, ಈ ಒಂದು ಕಂಬಳಕ್ಕೆ ಅವರ ಒಂದು ಅನಿಸಿಕೆ ಯಾವ ರೀತಿ ಇದೆ ಅಥವಾ ಕೋಣಗಳ ವಿಶೇಷತೆ ಏನು, ಈ ಕೋಣಗಳು ಎಲ್ಲೆಲ್ಲ ಓಡಿದೆ ಅಂತ ಕೇಳೋಣ. ಸರ್ ನಮಸ್ತೆ, ಎನ್ನ ಪುದರ್ ಸರ್?
ಹೇಳಿ. ಎನ್ನ ಪುದರ್ ಅನ್ವರಂದು, ಸರಪಾಡಿ ಕೆಳಗಿನ ಬಲ್ಲಿದ ಎಂಕ್ಲೆ ಎರುತೊಟ್ಟಿಗೆ ಇಪ್ಪುನಕ್ಲೆ. ಮುನ್ನೋಡು ಮಾತ್ರ ಫಸ್ಟ್ ವರ್ಷದ ಕಂಬಳ ಇಡೆ ಎಂಕ್ಲೆ ಬರ್ರೆ ಆತಜಿ. ಆರೆಗೊಂಜಿ ಚರ್ಚದ ಪ್ರೋಗ್ರಾಮ್ ಇತ್ತಿನೇಟ್ ಎಂಕ್ಲೆ ಬೈಜ. ಈ ವರ್ಷ ಎಂಕ್ಲೆ ಇಡೆ ಫಸ್ಟ್ ಬೈದಿನಿ.
ಫಸ್ಟ್ ಬೈದಿನಿ.
ಹಾ, ನೆಕ್ ದುಂಬು ಈ ಸರ್ತಿ ಬೈದ.
ಕರಿ ಸರಿ ಬೈಜರ್, ಈ ಸರಿ ಫಸ್ಟ್ ಬೈಜರ್.
ಆಂಡಲ ಕುದಿಕ್ ಬೈದ ರಡ್ ಸರ್ತಿ ಇಡೆಗ್. ಆಂಡಲ ಕರ ಪೂರ ಬಾರಿ ಶೋಕುಂಡು, ಮುಲ್ತ ಹವಾಮಾನ ಇಂದು ಜಾಗ ಪೂರ ಬಾರಿ ವಿಶಾಲ ಆದುಂಡು. ಎಡ್ಡೆ ಖುಷಿ ಆತುಂಡು ಇಡೆ ಬರ್ತದೆ ಎಂಕ್ಲೆ ಪೂರ ಖುಷಿ ಆತುಂಡು.
ಖುಷಿ ಆಯ್ತು.
ಅವತ್ತದ ನಮ್ಮ ಎಂಕ್ಲ ಎರುಕುಲು ಇಂಬೆ ಎಂಕ್ಲ ಸ್ವಂತ ಎರು ಚೋಟುಂದು.
ಓಕೆ, ನಮ್ಮ ಎರುಕುಲ್ನ ಬಗ್ಗೆ ದಾದ ಬಂದಿದೆ?
ಮುನ್ನೋಡ್ಲೆ ನಾಯರ್ದ ಎಲ್ಲಿಯೆಟ್ ಸೆಮಿ ಮುಟ್ಟ ಬೈದೆ. ಬೊಕ್ಕ ಆಯ್ ಈ ಸರ್ತಿ ಮೂಳುವುದಾಯ ಎಂಕ್ಲ ಒಂಜಿ ಎರು ಇಲ್ಲಾಲ ಉಂಡು ಕೊನತುಜ ಒಂಚೂರು ವೀಕ್ ಆದುಂಡು ಅಂಚ. ಮುನ್ನೋಡ್ಲ ಐತ ಅಣ್ಣು ಉಂದು ಮೂಲೂರ್ದ ಸಾಯ್ಬೇರ್ನ.
ಆಯ್ತಾ ಪುದರ್ ಸರ್?
ಕರ್ನ ಸರ್ತಿ ಜೂನಿಯರ್ ಇತ್ತು, ಈ ಸರ್ತಿ ಪೂರ ಮಲ್ಲೆಕ್ ಆತುಂಡು. ಅಂಚ ಸೀನಿಯರ್ ಉಂಟು ರಡ್ಲ.
ಸೀನಿಯರ್.
ಇಂದು ಮೂಜಿನೇ ಕಂಬ್ಳ ಎಂಕ್ಲು ಕುಡ್ಲ ಕಂಬ್ಳಡ್ದು ಬುಕ್ಕ ಸ್ಟಾರ್ಟ್ ಮಾಡ್ತಾರೆ.
ಇದು ನಾಯರ್ಡಿಗೆ ಅಲ್ಲ
ನಾಯಡ್ ಮಲ್ಲ ವಿಭಾಗಡು. ಮುನ್ನೋಡು ಎಂಕ್ಲು ನಾಯರ್ದ ಎಲ್ಲಿ ವಿಭಾಗಡು ಎ ಬಿ ಕಟ್ಟೊಂದಿತ್ತ.
ಈ ಸರಿ ರಡ್ಡೆ ಎರುಕುಲು ಪುನಃ ಏತರು
ಮತ್ತೆ ಎರು ಎ ಬಿ ಉಂಡು. ಈ ಸರ್ತಿ ಇಡೆ ಗೊಂಜೆ ಕೊಣತೀನಿ.
ಇಡೇ ಒಂಜೆ
ಒಂಜಿ ಎರು ವೀಕ್ ಆಯ್ನ ಟೈಮ್ ಕೊಣತಿಜೆ ಅಂಚ.
ಒಟ್ಟಿಗೆ ಎಷ್ಟು ಜನ ಬೈದಾರೆ ಸರ್ ನೀವು?
ಎಂಕ್ಲು ಒಂಜಿ 10-25 ಜನ ಉಲ್ಲ ಟೀಮ್.
25 ಜನ ಉಳ್ಳಾರು. ಬಯ್ಯಗಾನ ಕೂಡ ಜಾಸ್ತಿ ಜನ?
ಇಜ್ಜಿ, ಒಂಜಿ 10 ಜನ.
10 ಜನ ಜಾಸ್ತಿ.
ಎಂಕಲ ಪಂಡ ಆರ್ನ ದನಿಕುಲ್ನ ಬೇಲೆದಕ್ಲು ಪೂರ ಇತ್ತೆ ಬಯ್ಯ ಬರ್ಪೆರ್ ಈ ಶನಿವಾರ ಅಂಚ.
ಓಕೆ, ಇಂದು ಎರುಕುಲ್ನ ದನಿತ ಪುದರ್?
ಲಿಯೋ ಆಂಟನಿ ಫೆರ್ನಾಂಡಿಸ್ ಇಂದು. ಬೊಕ ಆಂಟನಿ ಫಾರ್ಮ್ಸ್ ಉಂಡು ಸರಪಾಡಿ ಬಾರಿ ಮಲ್ಲ. ಒಂಜಿ 180 ಮುಟ್ಟ ಪೆತ್ತಲುಲ್ಲ, 1000 ಲೀಟರ್ ಮುಟ್ಟ ಪೇರ್ಲ ಪಾಡ್ಬೆರ್. ಬಾರಿ ಮಲ್ಲ ಒಂಜಿ ಕೃಷಿಕೆ ಆದ್ ಅನುಭವಸ್ಥೆ ಅದು ಇವರು ಕಟ್ಟೊಂದುಲ್ಲೆರ್. ರಡ್ಡ್ ವರ್ಷ ರಡ್ಡ್ ಮೂಜಿ ಪ್ರಶಸ್ತಿ ತಿಕ್ಕುಂಡು. ಕರ್ನಾಟಕ ರಾಜ್ಯ ಕೃಷಿ ಪ್ರಶಸ್ತಿ, ರಚನಾ ಪ್ರಶಸ್ತಿ, ದಕ್ಷಿಣ kannada ಪ್ರಶಸ್ತಿ ತಿಕ್ಕುಂಡು. ರಡ್ಡ್ ಮೂಜಿ ಪ್ರಶಸ್ತಿ ಕೃಷಿ
ಹಲವಾರು ಪ್ರಶಸ್ತಿ ನಾರೊಂದು ಮುಡಿಗೇರ.
ಮಡಿಕೇರಿ ಅಂಚನೆ ಐತ ಒಟ್ಟಿಗೆ ನಾವು ಇತ್ತೆಲ್ಲ ಕಂಬ್ಳಡ್ಲ ಒಂಜಿ ಪುದರ್ ಮಲ್ತೊಂದುಲ್ಲೆರ್. ಅವೇ ತಾರ್ಲ ಒಂಜಿ ಎರು ಕಟ್ಟುನ.
ಬರುವೇರೇನೆ ಬರುವೇರ?
ಉಲ್ಲೇರು ಉಲ್ಲೇರು, ದನಿಕುಲು ಉಲ್ಲೇರು, ಕಾರತ್ತಲ್ಪ ಉಲ್ಲೇರು.
ಓಕೆ ಓಕೆ, ದಾದಾಣ ವಿಶೇಷವಾದ ಈ ಒಂಜಿ ಮಾಹಿತಿ ಕೊರಡು ಪನ್ಪುನ ಈ ಕಂಬಳದ ಬಗ್ಗೆ ದಾದ ಕೊರ್ರೆ ಸರ್?
ಎಂಕ್ಲೆ ಕಂಬ್ಳ ಪಂಡ ಮಾತೆರೆಗ್ಲ ಇಷ್ಟ. ಎಂಕ್ಲು ಸೌಹಾರ್ದತೆ, ಹಿಂದೂಲುಲ್ಲ, ಕ್ರಿಶ್ಚಿಯನ್ಸ್, ಮುಸ್ಲಿಮ್ಸ್, ಎಂಕ್ಲ ಟೀಮಡು ಮೂಜಿಲ ಐಕ್ಯತೆ ಉಲ್ಲ. ಕಂಬ್ಳ ಕೂಟಲ ಅಂಚನೆ ಒಂಜಿ ಜಾತಿ ಭೇದ ಇಜ್ಜಂದೆ ಮಾತೆರ್ಲ ಒಂಜಪ್ಪೆ ಜೋಕುಲು ಲೆಕ್ಕ ಮಾತೆರ್ಲ ಸೇರ್ದು ಒಂಜಿ ಕಂಬ್ಳನ್ ಬಾರಿ ಯಶಸ್ವಿಯಾದ ಈತನೇಟ ಮಾತ ಕಂಬ್ಳನ್ಲ ನಡ್ಸದಿರಿ. ನಾನ ದುಂಬುಗ್ಲ ಅಂಚನೆ ಪೋವುಂದುಲ ಒಂಜಿ ಎಂಕ್ಲ ಒಂಜಿ ಎಡ್ಡೆ ಇಂದೊಂದು ಅಭಿಪ್ರಾಯ ಉಂಡು ಐಟ್ಲ.
ಓಕೆ, ಟೋಟಲ್ ಅದು ಏತ್ ಎರುಳ್ ಜೊತೆ ಬೈದನ್ನು ಗೊತ್ತುಂಟು?
ನಾಯರ್ದ ಎಲ್ಲಿ ವಿಭಾಗಡು 106 ಜೊತೆ ಬೈದ. ನಾಯರ್ದ ಮಲ್ಲ ಐತೆ ಜತ್ತೊಂದುಲ್ಲೆರ್, ಏತುಂದು ಗೊತ್ತುಜ್ಜಿ.
ಒಂಜಿ 200 250 ಮಿತ್ತ್ ಇಪ್ಪುಂದು ಒಂಜಿ ಎಂಕ್ಲ್ನ ಸಮೀಕ್ಷೆ ಉಂಡು. ಪಂಡ ನಮ್ಮ ಇಂಬೆರತ್ ಸನ್ಮಾನ್ಯ UT Khader ಸ್ಪೀಕರ್ನ ನೆಟ್ಟಾದ್ ಅಭಿಮಾನಡು ಬರ್ಪೇರು ಮಾತೆರ್ಲ.
ಸಮೀಕ್ಷೆ ಉಂಟು. ಕರ ಅರ್ನ ಒಂಜಿ ಅಭಿಮಾನದ ಅನ್ನದಾನ ಬರ್ತಾರೆ. ಖಂಡಿತ. ಒಂಜಿ ಇರ್ನ ಒಂಜಿ ನಿರೀಕ್ಷೆಡ್ ಏತ್ ಜನಸಂಖ್ಯೆ ಸೇರೊಂದು ಬಯ್ಯಗಾನಗ
ಬಯ್ಯಾಗ ಒಂಜಿ 6 ಗಂಟೆ ಕತ್ತಲೆ ಅನ್ನಾಗ ಒಂಜಿ 1 ಲಕ್ಷ ಮಿತ್ತು ಜನ ಸೇರುಂಡು.
ಸೇರು ಬಂದು
ಮುನೋಡು ಬಾರಿ ಜನಸಂಖ್ಯೆ ಇತ್ತು ಮೂಲು. ಎಂಕ್ಲು ಕಂಬ್ಲ ಬೈ ದೇವರು ಇಜ್ಜಿನಲ್ಲ, ಬಾರಿ ಜನಸಂಖ್ಯೆ ಇತ್ತು.
ಈ ಸರಿ ಲೈಟ್ ಜಾಸ್ತಿ ಬರುವಂದು ನಿರೀಕ್ಷೆ.
ಐಡ್ದು ಜಾಸ್ತಿ ನಿರೀಕ್ಷೆ. ಪಂಡ ಸನ್ಮಾನ್ಯ ಸಭಾಧ್ಯಕ್ಷರಾತ ವಿಧಾನಸಭಾದ ಶಾಸಕರಾದ ಅಧ್ಯಕ್ಷರಾದ ಪುನಗ ಆರೆಗೊಂಜಿ ಬೆಂಬಲ, ಜನ ಬೆಂಬಲ ಅಂದ್ ಉಂಡಾತೆ.
ಹೋದ್ ಸಾರಿ ಶಾಸಕರಾದಿದ್ರು, ಈ ಸಾರಿ ಸಭಾಧ್ಯಕ್ಷ. ಖಂಡಿತ.
ಅಂಚ ಅದು ಮಾತೆರ್ಲ ಆರೆಗೊಂಜಿ ಆರ್ನ ಬೆಂಬಲಗೋಸ್ಕರ ಆರ್ನ ಪ್ರೀತಿ ದೀದ್ ಮಾತೆರ್ಲ ಬರುವೆರಂದೊಂಜಿ ಅನಿಸಿಕೆ ಉಂಡು ಎಂಕ್ಲೆ.
ಓಕೆ ಓಕೆ ಸರ್, ನಿಖಿಲ್ ಒಂಜಿ ಅಮೂಲ್ಯವಾದ ಸಮಯ ನೀತು ಕೊಡ್ತಾ ನಮ್ಮ ಕೊರಿಯರ್, ಧನ್ಯವಾದ ಸರ್. ಕಂಬಳಕ್ಕೆ ಕುಂದಾಪುರದಿಂದ ಕೂಡ ಏನು ಕೋಣಗಳು ಬಂದಿದೆ. ಇಲ್ಲಿ ನಮ್ ಜೊತೆ ಅದರ ಯಜಮಾನರು ಹಾಗೇನೆ ಅದನ್ನು ನೋಡಿಕೊಳ್ಳುವವರು ನಮ್ ಜೊತೆ ಇದ್ದಾರೆ. ಅವ್ರ ಹತ್ರ ಕೇಳೋಣ ಈ ಒಂದು ಕೋಣದ ವಿಶೇಷ ಏನು, ಹಾಗೇನೆ ನರಿಂಗಾನ ಕಂಬಳಕ್ಕೆ ಬಂದಿದ್ದಾರೆ, ಅವರಿಗೆ ಯಾವ ರೀತಿ ಖುಷಿ ಆಗ್ತದೆ ಅಂತ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ, ನಾನು ಸಂತೋಷ್ ಅಂತ, ನಾವು ಸಂತೋಷ್ ಪೂಜಾರಿ ಅಂತ ನನ್ನ ಹೆಸರು.
ಸರ್, ಇವಾಗ
ನಾ ಈ ಕೋಣದ ಯಜಮಾನರು. ನರಿಂಗಾನ ಕಂಬಳ ಅಂತ ನಾವು ಬಹಳ ದೂರಿಂದ ಇಲ್ಲಿ ಬಂದ್ವಿ. ಯಾಕಂದ್ರೆ ನಮ್ದು ಕರ್ನಾಟಕದ ಗಡಿ ಭಾಗ ಕೂಡ. ಮತ್ತೆ ಇಲ್ಲಿ ನಾವು ಅನೇಕ ರೀತಿಯಲ್ಲಿ ಕಂಬಳದಲ್ಲಿ ಹೋಗ್ತಾ ಇರ್ತೀವಿ. ಯಾಕಂದ್ರೆ ಮಿಯಾರ್ ಕಂಬಳ, ಮೂಡುಬಿದ್ರೆ ಕಂಬಳ, ಇವು ತುಂಬಾ ಕಡೆ. ಈಗ ಈಚಿಂದ ನಾಲ್ಕನೇ ಕಂಬಳಕ್ಕೆ ನಾವು ಬರ್ತಾ ಇರೋದು. ನಮ್ಮ ಕೋಣನು ಕೂಡ ಸುಮಾರು ಕ್ವಾರ್ಟರ್ ಫೈನಲ್, ಸೆಮಿಫೈನಲ್ ತನಕ ಮುಟ್ಟಿದೆ ಇದೇ ಮರಿನೇ.
ಇದೇ
ಇದೇ ಮರಿ. ಈಗ ನರಿಗಾಣಕ ಕಂಬಳಕ್ಕೆ ಬರೋ ವಿಶೇಷ ಏನಂತೇಳಿ ಹೇಳಿದ್ರೆ, ಒಂದು UT Khader ಅವರು ನಡೆಸ್ತಾ ಇದ್ದಾರೆ ಅಂತೇಳಿ ಒಂದು, ಮತ್ತೆ ಇಲ್ಲಿಯ ಜನರು ನಮ್ಗೆ ಈ ಒಂದು ಈ ಏನ್ ಹೇಳ್ತಾರೆ, ಈ ಒಂದು ಸಪೋರ್ಟ್ ಸಾಥು, ಮತ್ತೆ ಕಂಬಳದಲ್ಲಿ ಎಲ್ಲರೂ ಒಂದು ಒಗ್ಗಟ್ಟಾಗಿದ್ದಾರಲ್ಲ ಇಲ್ಲಿ.
ಸಾಕು ಸಪೋರ್ಟ್
ಮತ್ತೆ ಒಂದು ಮಾತು ನಮ್ಮ ಕಡೆಯಿಂದ ಇಲ್ಲಿ ತುಂಬಾ ಡಿಫರೆನ್ಸ್ ಇದೆ. ಜನರ ಆತಿಥ್ಯ ತುಂಬಾ ಇದೆ ಇಲ್ಲಿ. ಇಲ್ಲಿ ನಮ್ಮ ದಕ್ಷಿಣ kannada ಅಂತೇಳಿ ಹೇಳಿದ್ರೆ ಜನರ ಆತಿಥ್ಯದ ಮೇಲೆ ನಾವು ಬರ್ತಾ ಇದೀವಿ.
ಖಂಡಿತ.
ಈಗ ಒಂದು ಕಡೆ ಇದೆ, ಇವರು ನಮ್ಮ ಬಹಳ ಹಿರಿಯ ಮೇಳಗಾರರು ಇವರು. ಹಿಂದೆ ಇವರ ತಮ್ಮ ಗೋಪಿ ಅಂತ ಇವಾಗಿನ ನಮ್ಮ ಮೇಳಗಾರರು. ಇವರೆಲ್ಲ ನಮ್ಮ ಅಣ್ಣ ತಮ್ಮಂದಿರು, ಪೂರ್ವ ಜನ ಇವರೆಲ್ಲ. ನಮ್ದು ಒಂದು ಕುಟುಂಬ ಇದ್ದಂಗೆ ಈ ಕಂಬಳ ಅನ್ನೋದು ನಮ್ದು ಒಂದು ಕುಟುಂಬ ಇದ್ದಂಗೆ.
ಒಂದು ಕುಟುಂಬ ಕುಟುಂಬ
ಈಗ ನಾವು ಶನಿವಾರ ಬಂದಿದ್ದೀವಿ, ನಾಳೆ ಏನಾಗ್ತದೆ ಅಂತ ನೋಡಿ ಒಂದು ಹೋಗ್ಬೇಕಂತ. ಈಗ ನಮ್ದು ಸಬ್ ಜೂನಿಯರ್ ವಿಭಾಗದಲ್ಲಿ ನಮ್ದು ಕರಾವಳಿ ಕುಂದಾಪುರ ಭಾಗದಲ್ಲಿ ನಮ್ದು ಇದು 17 ಕಂಬಳದಲ್ಲಿ ಭಾಗವಹಿಸಿದೆ, 10 ಕಂಬಳದಲ್ಲಿ ಮಿಡ್ಲು ಮಾಡಿದೆ, 10 ಕಂಬಳದಲ್ಲಿ ಮಿಡ್ಲು ಮಾಡಿದೆ.
ಹೋಗ್ಬೇಕು. 14. ಓ, 10 ಕಂಬಳದಲ್ಲಿ ಮೆಡಲ್ ಮಾಡಿದೆ.
ಕೆಸರುಗೆದ್ದೆ ಕಂಬಳದಲ್ಲಿ, ಮತ್ತೆ ದೇವರ ಕಂಬಳ ಇವೆಲ್ಲ ಬರ್ತದೆ.
ಹೆಸರುಗದ್ದೆ
ಫಸ್ಟ್ ಸೆಕೆಂಡ್ ಫಸ್ಟ್ ಸೆಕೆಂಡ್ ಆ ತರ ಮಿಡ್ಲು ಮಾಡಿದೆ.
ಮಾಡಿದೆ.
ಮಾಡಿದೆ. ಯಾಕಂದ್ರೆ ಇವನ ಹೆಸರು ರೌಡಿ ಅಂತ ಹೇಳಿ, ಅವನು ಶಂಕರ ಅಂತ.
ಇದಕ್ಕೇನಾದ್ರೂ ಹೆಸರುಗಳು ಹೌದು, ಶಂಕರ
ಇವನಿಗೆ ರೌಡಿ, ಅವನು ಶಂಕರ, ಆ ತರ ಇದೆ. ಮತ್ತೆ ಡಾಲಿ ಅಂತ ಎರಡು ಒಂದೇ ಅದು ಬಿಡಿ, ಡಾಲಿ ಅಂತ.
ಎರಡು. ಹೌದು,
ಅವನು ಬಹಳ ಒಂಚೂರ ವಿಚಿತ್ರ ಕೋಣ. ನಮ್ಗೆ ಸಿಕ್ಕಿದ್ದು ಇವನು ಒಂದು 2-3 ತಿಂಗಳಿಂದ ನಾವು ತಗೊಂಡಿದ್ದು.
ತಗೊಂಡಿದ್ದೀವಿ.
ಇದು ಬೆಳವೈ ಪೈರಲ್ಲಿ ಇತ್ತಲ್ಲ, ಎಲ್ಲ ಬಿಟ್ಟು ಹೋಗಿದ್ ಮರಿ, ಯಾರಿಗೂ ಬೇಡ ಅದು, ಯಾರಿಗೂ ಬೇಡ.
ಹಾ ಹಾ, ಯಾರಿಗೂ
ಆ ಮರಿ ನಾವು ತಗೊಂಡು ಹೋಗಿದ್ದು, ಅವನು ಒಳ್ಳೆ ಒಂದು ಇಂಪ್ರೂವ್ಮೆಂಟ್ ಆದ.
ಇಂಪ್ರೂವ್ಮೆಂಟ್ ಆಗಿದೆ.
ಅದೇನೋ ದೇವರ ಅನುಗ್ರಹ.
ಮೊದಲು ತರುವಾಗ ಹೇಗಿತ್ತು?
ತರುವಾಗ ಬಹಳ ಸಣ್ಣದಿತ್ತು, ಯಾರಿಗೂ ಬೇಡ.
ಯಾರಿಗೂ
ಅಲ್ಲಿ ಉಂಟಲ್ಲ, ಅಲ್ಲಿ ಇದು ಪೈರ್ ಬಂದಿತ್ತು ನೋಡಿ, ಅದೇ ತರ ಸಣ್ಣಕ್ಕಿತ್ತು.
ಅವನು ಏನೋ ಒಂದು ಹೆಸರು ಮಾಡಿಬಿಟ್ಟ, ಅದೇನೋ ಒಳ್ಳೆ ಹೆಸರು ಮಾಡಿದ.
ಹೆಸರು ಮಾಡಿದ್ರು.
ಏನಾಗಲಿ ನಮ್ಮ ಬಯಲು ಕಂಬಳದಲ್ಲೂ ಒಳ್ಳೆ ಹೆಸರು ಮಾಡಿದ, ಇಲ್ಲೂ ಅಡ್ಡಿಲ್ಲ, ಪರವಾಗಿಲ್ಲ. ಇವರೆಲ್ಲ ನಮ್ಗೆ ತುಂಬಾ ಸಪೋರ್ಟಿಂಗು.
ಟೋಟಲ್ ಎಷ್ಟು ಜನ ಬಂದಿದ್ದೀರಿ ಸರ್?
ನಾವು ಈಗ ಒಂದು 14 ಜನ ಬಂದಿದ್ದೀವಿ ನಾವು.
14 ಜನ.
14-15 ಜನ ಇದ್ದೀವಿ ನಾವು ಟೀಮ್ನಲ್ಲಿ.
ಸರ್, ಇವಾಗ ಕೋಣದ ಬಗ್ಗೆ, ಕಂಬಳದ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಏನ್ ಹೇಳಕ್ ಇಷ್ಟ ಇಷ್ಟ?
ಕಂಬಳ ಈಗ ಆಗ್ತಾ ಇರೋದು ಅಂತ ಹೇಳಿ ಹೇಳಿದ್ರೆ ಬಹಳ ವಿಶೇಷ. ಮುಂಚೆ ಮುಂಚೆ ನಾನು ಚಿಕ್ಕಂದಿರುವಾಗ ಇಷ್ಟೊಂದು ವಿಜೃಂಭಣೆಯಲ್ಲಿ ಕಂಬಳ ಆಗ್ತಾ ಇಲ್ಲ.
ಎಸ್, ಖಂಡಿತ.
ಬಹಳ ಈಗ ವಿಶೇಷ ರೀತಿಯಲ್ಲಿ ಬಹುಮಾನಗಳಿದೆ ಅವರಿಗೆ. ಮತ್ತೆ ಬಂದದಕ್ಕೆ ಒಂದು ಮರ್ಯಾದೆ ಅಂತ ಕಾಣಿಕೆ ಇವತ್ತು ನೋಡಿ, ಇವತ್ತು ಬೆಳ್ಳಿಯ ಕಾಣಿಕೆ ಕೊಟ್ಟಿದ್ದಾರೆ, ಪದಕ. ಅದು ಪ್ರತಿಯೊಂದಕ್ಕೂ ಎಲ್ಲ ಕೋಣಕ್ಕೂ ಕೊಟ್ಟಿದ್ದಾರೆ.
ಪ್ರತಿಯೊಂದು ಕೋಣಕ್ಕೂ
ಅದು ಕಂಬಳ ನಡೆಸೋದು ಅಷ್ಟು ಸುಲಭ ಅಲ್ಲ, ತುಂಬಾ ಇದಿದೆ. ಯಾಕಂದ್ರೆ ಊರಿನ MLA ಆಗಲಿ, ಪಂಚಾಯತ್ ಆಗಲಿ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಇವರೆಲ್ಲರ ಸಪೋರ್ಟ್ ಇಂದ ಆಗ್ತಾ ಇರೋದಲ್ಲ ಅದು. ಮತ್ತೆ ಇದೀಗ 2 ವರ್ಷದಿಂದ ಇದು ಮಾಡಿದಲ್ಲ, ಈಗ 2ನೇ ವರ್ಷದಲ್ಲ ಇದು ನಮ್ಗೆ ನೋಡಿ ಬಹಳ ಖುಷಿ ಆಯ್ತು. ಇಂಥ ಜಾಗದಲ್ಲಿ ನಮ್ಮಲ್ಲಿ ಇಷ್ಟು ಜಾಗದಲ್ಲಿ ಇಲ್ಲ, ನಮ್ಮಲ್ಲಿ ಜೋಡು ಕೆರೆ ಅನ್ನೋದು ಇಲ್ಲ.
ಬಹಳ ಖುಷಿ.
ಬಹಳ ಒಂದು
ಸರ್, ಬಂದಾಗ ಇಲ್ಲಿನ ಒಂದು ಆತಿಥ್ಯ ಯಾವ ರೀತಿ?
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ,
ಬಂದಾಗ ಇದಿದೆ, ನೀರಿನ ವ್ಯವಸ್ಥೆ, ಕೋಣಗಳಿಗೆ ನೀರಿನ ವ್ಯವಸ್ಥೆ ಒಳ್ಳೆ ಮಾಡಿದ್ದಾರೆ. ಹೋದ ವರ್ಷ ಸ್ವಲ್ಪ ನೀರಿನ ವ್ಯವಸ್ಥೆ ಕಷ್ಟ ಇದ್ದಿತ್ತಂತೆ, ಈ ವರ್ಷ ಸ್ವಲ್ಪ ಒಳ್ಳೇದು ಮಾಡಿದ್ದಾರೆ.
ಒಳ್ಳೇದು ಮಾಡಿ.
ತುಂಬಾ ಒಂದು ಅನುಕೂಲ ಇದೆ. ಮತ್ತೆ ಎಲ್ಲಕ್ಕಿಂತ ಕೋಣ ಒಳಗೆ ಕೆರೆಗೆ ಇಳಿಸುವಾಗ ಆ ಬ್ಯಾಂಡಿನಲ್ಲಿ ಹೋಗೋದು ಆ ವಿಜೃಂಭಣೆನೇ ಬೇರೆ, ಆ ಖುಷಿನೇ ಬೇರೆ. ಆ ಖುಷಿ, ಆ ಆತಿಥ್ಯ ಎಲ್ಲ ಸಾಕು ನಮಗೆ, ಮತ್ತೆ ಇನ್ನೇನು ಬೇಕಂತ ನಾವ್ ಹೇಳುದು.
ಈಗ ನಿಮ್ಮ ಒಂದು ನಿರೀಕ್ಷೆ, ನಾಳೆ ನಿಮ್ಮ ಕೋಣ ಯಾವ ಒಂದು ಗೆಲುವು ಪಡೆಯಬೇಕು ಅಂತ ನಿಮ್ಮ ನಿರೀಕ್ಷೆ?
ನಮ್ಗೆ ಯಾಕಂದ್ರೆ ನಾವು ಗೆಲ್ಲು ಈ ಸಲ ಏನಂದ್ರೆ ಫಸ್ಟ್ ಮಾಡಿ ಹೋಗ್ಬೇಕು, ತಗೊಂಡ್ ಹೋಗ್ಬೇಕಂತ ಒಂದು ಆಸೆ ಇದೆ.
ನಿರೀಕ್ಷೆ
ಏನಾಗ್ತದೆ ಈಗ 100-150 ಜೊತೆ ಕೋಣ ಇದೆ, ಅದ್ರಲ್ಲಿ ಏನಾಗ್ತದೆ ಅನ್ನೋದು ಭಗವಂತನೇ ಬಿಟ್ಟಿದ್ದು, ನಮ್ದಲ್ಲ.
ಖಂಡಿತ ಖಂಡಿತ. ಬಂದಿರುವವರೆಲ್ಲ ನಿರೀಕ್ಷೆ ಇಟ್ಕೊಂಡು ಬಂದಿದ್ದಾರೆ, ಯಾರಿಗೆ ಸಿಗುತ್ತೆ ಅದು ಅವರ ಕೋಣ ಓಡಿದ ಮೇಲೆ ಗೊತ್ತಾಗುತ್ತೆ.
ನಿರೀಕ್ಷೆ ಯಾರಿಗೆ ಸಿಗ್ತದೆ ಅದಷ್ಟೇ. ಅದು ಎಲ್ಲರಿಗೂ ಒಂದೊಂದ್ಸಲ ಒಲಿದ್ ಬರ್ತಾ ಇರ್ತದೆ ಭಗವಂತನ ದಯದಲ್ಲಿ. ಇಷ್ಟೊಳಗೆ ನಾನು ಇಷ್ಟಪಡ್ತೀನಿ, ಮತ್ತೆ ಇನ್ನೇನಿಲ್ಲ. ಮತ್ತೆ ಇವ್ರು ಮಾತಾಡ್ತಾರೆ. ಅವ್ರು ನಮ್ಮ ಸುರೇಶ್ ಅಂತ ಹಳೆ ಮೇಳಗಾರರು ಅವರು.
ಏನಾದ್ರು ಹೇಳಿ ಸರ್, ನಮಗೆ ಕೋಣಗಳ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡುದಾದ್ರೆ ಏನು ಕೊಡ್ಲಿಕ್ಕೆ ಇಷ್ಟ?
ಕೋಣಗಳಿಗೆ ನಾವು ಫಸ್ಟಿಗೆ ಶುರುವಿಗೆ ಪ್ರಾಕ್ಟೀಸ್ ಎಲ್ಲ ಕೊಟ್ಟು ಅವಕ್ಕೆ ಅಭ್ಯಾಸ ಮಾಡಿ ತರಬೇತಿ ಕೊಡಬೇಕು. ಅವುಗಳನ್ನು ಸಾಕಿ ಅದೇ ರೀತಿ ಸಾಕಿ ಅದೇ ರೀತಿ ಫುಡ್ ಕೊಟ್ಟು ಅದೇ ರೀತಿ ಅದಕ್ಕೆ ಪ್ರಾಕ್ಟೀಸ್ ಎಲ್ಲ ಮಾಡಬೇಕು ಸಣ್ಣದಿರುವಾಗಲೇ. ಮತ್ತೆ ಅದು ಓಡಿಸಿ ಓಡಿಸಿ ತನ್ನಷ್ಟಕ್ಕೆ ಪ್ರಾಕ್ಟೀಸ್ ಆಗ್ತದೆ. ಮತ್ತೆ ಕೆಲವೆಲ್ಲ ಓಡಿಸುವವರಲ್ಲಿ ಒಂದು ಸ್ವಲ್ಪ ಅಂದ್ರೆ ಇದಿರ್ಬೇಕು, ನಾವು ಅದನ್ನು ಓಡಿಸಿ ಮೆಡ್ಲ್ ಮಾಡ್ಬೇಕು ಅಂತ ಹಾಗೆಲ್ಲ ಒಂದು ಛಲ ಇರ್ಬೇಕು, ಛಲ ಇರ್ಬೇಕು,
ಛಲ ಇರ್ಬೇಕು. ಮತ್ತೆ ಅವರು ಕೋಣವನ್ನು ಓಡಿಸುವವರು ಕೂಡ ತುಂಬಾ ಪ್ರಾಕ್ಟೀಸ್ ಎಲ್ಲ ಮಾಡ್ಬೇಕಂತೆ, ಅವರು ಅದರಿಂದ ಓಡ್ಬೇಕು ಅಥವಾ.
ಪ್ರಾಕ್ಟೀಸ್ ಅಲ್ಲಿ ಇರ್ಬೇಕು, ಓಡ್ಬೇಕು. ಮತ್ತೆ ದಿನ ಪ್ರಾಕ್ಟೀಸ್ ಎಲ್ಲ ಮಾಡ್ತಾ ಇರ್ಬೇಕು. ಪ್ರಾಕ್ಟೀಸ್ ಅಂದ್ರೆ ಕೋಣದ ಬೆನ್ನರಲ್ಲ, ಹೀಗೆ ಟ್ರ್ಯಾಕ್ ಅಲ್ಲೆಲ್ಲ ಓಡಿ ಅವರ ಫಿಟ್ನೆಸ್ ಎಲ್ಲ ಇದು ಮಾಡ್ಕೊಳ್ಬೇಕು ಅವರು. ಹಾಗೆ
ಈಗ ಕೋಣ ಈಗ ನೋಡಿಕೊಳ್ಳಬೇಕು ಅಂತ ಅನ್ನಿಸ್ಕೊಳ್ಳೋರಿಗೆ ನಿಮ್ಮದೊಂದು ಸಣ್ಣ ಟಿಪ್ಸ್ ಕೊಡುದಾದ್ರೆ ಏನು ಕೊಡ್ಲಿಕ್ಕೆ ಇಷ್ಟ? ಇನ್ನು ಸಾಕ್ಬೇಕು ಅಂತ ಹೇಳೋರು ಅದೇ ಯಾವ ರೀತಿ ಸಾಕ್ಬೋದು, ಯಾವ ರೀತಿ ಸಾಕ್ಬೇಕು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀರಾ?
ಅವರಿಗೆ ಒಂದು ನಾವು ಬೆಂಬಲ ಕೊಡುದು ಅಷ್ಟೇ, ಅಂದ್ರೆ ಮಾಡಿ ನಿಮಗೆ ಅದೇ ತರ ನಾವು ಅದೇ ನಾವು ಅವರಿಗೆ ಹೇಳಿ ಇದು ಪ್ರಾಕ್ಟೀಸ್ ಕೊಡ್ತೇವೆ, ಈ ತರ ಮಾಡ್ಬೇಕು ಕೋಣಗಳಿಗೆ, ಈ ತರ ಸಾಕ್ಬೇಕು.
ಒಂದು ಸಣ್ಣ ತುಣುಕು ಹೇಳಿ ಸರ್.
ಮೈಕಲ್ಲಿ ಹೇಳಿ ಹೇಳಿ ವೀಕ್ಷಕರಿಗೆ ಟಿವಿ ಮೂಲಕ ಒಂದು ಹೀಗೆ ಸಾಕ್ಬೇಕು ಅಂತ ಯಾವ ರೀತಿ ಇದೆ?
ಈಗ ಕೋಣ ಸಾಕುವುದಂತೇಳಿ ಹೇಳಿದ್ರೆ, ಕೋಣ ಸಾಕಿದ್ರೆ ಮನೆಯಲ್ಲಿ ಆ ಖುಷಿನೇ ಬೇರೆ. ಕೋಣ ಸಾಕುವ ವಿಷಯದಲ್ಲಿ ಯಾರೇ ಆಗಲಿ, ನಾನು ಮುಂಚೆ ಒಂದು 15, ನಾನು ಚಿಕ್ಕವನಿಂದ ನಾನು ಕೋಣದ ಹಿಂದೆ ಇದ್ದವನು. ಆಮೇಲೆ ಒಂದು 15, ಒಂದು 16 ವರ್ಷ ಬಿಟ್ಟಿವಿ, ಆ ಫೀಲ್ಡ್ ಬಿಟ್ಬಿಟ್ಟೆ. ಮತ್ತೆ ಪುನಃ ಹೋದ ವರ್ಷದಿಂದ ಮತ್ತೆ ಪುನಃ ಬಂತು ಆ ಫೀಲ್ಡ್ ನಮಗೆ. ಯಾಕಂದ್ರೆ ನಮ್ದು ಎಷ್ಟೇ ಕೆಲಸದ ಒತ್ತಡ ಇದ್ದಿದ್ರು ಅವು ನಮ್ದು ದನದ ಹೌದು ಕೊಟ್ಟಿಗೆ ಮನೆ, ನಾವು ಕೊಟ್ಟಿಗೆ ಅಂತೀವಿ, ಕೋಣದ ಮನೆಗೆ ಹೋದ್ರೆ ಸಾಕು ನಮ್ಗೆ ಆ ಖುಷಿನೇ ಬೇರೆ. ಎಷ್ಟೇ ಟೆನ್ಷನ್ ಇದ್ರು ಅದು ಮರ್ತೋಗ್ತದೆ ಕೋಣದಲ್ಲಿ, ಕೋಣ ವಿಷಯದಲ್ಲಿ. ಅವು ನಮ್ಮನ್ನ ನೋಡೋದು, ಅವು ಇದು ಇವಲ್ಲಿ ಪೆಟ್ಟು ಹೊಡಿತಾರೆ, ಆ ಮನ್ಸಿಗೆ ಬೇಜಾರಾಗ್ತದೆ, <laughs> ಬೇಜಾರಾಗ್ತದೆ.
ಬೇಜಾರಾಗ್ತದೆ. ಆದ್ರೆ
ಅದು ಏನು ಮಾಡ್ಲಿಕ್ಕಿಲ್ಲ, ಹೌದು, ಕೇಳ್ಬೇಕಾದ್ರೆ ಹೊಡಿಲೇಬೇಕಾಗ್ತದೆ.
ಮಕ್ಕಳಿಗೆ ನಾವು ಕಲಿಸುವಾಗ ಹೊಡಿತೀವಿ, ಬಡಿತೀವಿ.
ಹೊಡಿತೀವಿ.
ಆದ್ರೆ ಅದು ಒಳ್ಳೇದಕ್ಕೆ ಆಗಿರುತ್ತೆ, ಏನು ಕೆಟ್ಟದಕ್ಕಲ್ಲ.
ತುಂಬಾ ಕೋಣದಿಂದ ಅಂತ ಹೇಳಿದ್ರೆ ಮನೆಗೂ ಮನತಿಗೂ ಮನಸ್ಸಿಗೆ ಬಹಳ ನೆಮ್ಮದಿ. ಮತ್ತೆ ನಮ್ಗೆ ಡೈಲಿ ನಮ್ಗೆ ಎಕ್ಸರ್ಸೈಸ್ ಆಗ್ತದೆ. ಅವಕ್ಕೆ ಎಣ್ಣೆ ಊದೋದಾಗ್ಲಿ, ಸ್ನಾನ ಮಾಡಿಸೋದಾಗ್ಲಿ, ಕೊಟ್ಟಿಗೆ ಸಗಣಿ ತೆಗೆಯೋದಾಗ್ಲಿ, ಏನೇ ಮಾಡಿದ್ರು ನಮ್ಗೆ ಅವನು ಮೈ ತೊಳಸೋದು ಎಲ್ಲ ಎನಿ ಒಂದ್ ಕೆಲಸದಲ್ಲಿ ನಮಗೂ ಎಕ್ಸರ್ಸೈಸ್ ಆಗ್ತದೆ. ಮತ್ತೆ ಮನ್ಸಿಗೆ ಒಂದ್ ನೆಮ್ಮದಿ ಇರ್ತದೆ, ನಮ್ಮಲ್ಲಿ ಕೋಣ ಕಟ್ಟಿದೀವಲ್ಲ ಅಂತ ಹೇಳಿ.
ಎಸ್ ಸರ್, ಇಷ್ಟೊತ್ತು ತಮ್ಮ ಅಮೂಲ್ಯ ಸಮಯ ಕೊಟ್ಟೆ ಧನ್ಯವಾದ sir. Thank you, thank you.